ಎಲ್ರಿಗೂ ನಮಸ್ಕಾರ. ಶ್ರೀ ರಾಘವೇಂದ್ರ ಕಾರುಣ್ಯ ಚಾನಲ್ಗೆ ಸ್ವಾಗತ. ಹಿಂದಿನ ವಿಡಿಯೋನಲ್ಲಿ ಬಹಳ ವಿಶೇಷವಾಗಿ ನಿಮಗೆ ಯಾವುದೇ ಯೂಟ್ಯೂಬ್ ಚಾನಲಲ್ಲೂ ಇದ್ರ ಬಗ್ಗೆ ಇಲ್ಲಿನ ತನಕ ನಾನು ಕಂಡಂಗೆ ಇನ್ಫಾರ್ಮೇಷನ್ ಇಲ್ಲ. ಬಹಳ ವಿಶೇಷವಾದಂತಹ ರಾಯರಿಗೆ ಸಂಬಂಧಪಟ್ಟಂತಹ ಒಂದು ಸಂಕಲ್ಪ ಅಥವಾ ವ್ರತ ಅಂದರೆ ರಾಯರ ಆರಾಧನೆಯ ಸಮಯದಲ್ಲಿ, ರಾಯರ ಆರಾಧನೆಯ ಹಿಂದೆ ಹದಿನೆಂಟು ಅಥವಾ ಇಪ್ಪತ್ತೊಂದು ದಿನಗಳು ಮಾಡುವಂತಹ ಒಂದು ಸಂಕಲ್ಪ ಅಥವಾ ವ್ರತದ ಬಗ್ಗೆ ಹೇಳ್ತೀನಿ. ತುಂಬ ಕಷ್ಟ ಅಥವಾ ಸಂತಾನ ಅಥವಾ ವಿವಾಹ ಪ್ರಾಪ್ತಿ ಅಥವಾ ಉದ್ಯೋಗ ಇಲ್ಲ ಅಂತ ಈ ಇದೇ ಅದೇ ಕಷ್ಟ ಅಂತಲ್ಲ, ತುಂಬ ಕಷ್ಟ ಈ ಕೆಲಸ ಆಗಬೇಕು ನಮಗೆ ಅಂತ ಅಂದ್ಕೊಂಡಿರುವಂಥವ್ರು ರಾಯರ ಆರಾಧನೆ ಮೂರು ದಿನ ನಡೆಯುತ್ತಲ್ಲ, ಆ ಮೂರು ದಿನದ ಒಳಗ ಒಳಗಡೆ ಅಂದರೆ ಆ ಮೂರು ದಿನ ಒಳಗಡೆ ಯಾವುದಾದ್ರೂ ಒಂದು ದಿನ ನಿಮ್ಮ ವ್ರತ ಮುಗಿಬೇಕು. ಆ ಥರ ಹಿಂದೆ ಹದಿನೆಂಟು ಅಥವಾ ಇಪ್ಪತ್ತೊಂದು ದಿನದಿಂದ ಈ ಸಂಕಲ್ಪ ಕೈಗೊಳ್ಳಿ. ನೀವು ಹದಿನೆಂಟು ದಿನವಾದರೂ ಮಾಡ್ಬೋದು ಅಥವಾ ಇಪ್ಪತ್ತೊಂದು ದಿನ ಆದರೂ ಮಾಡ್ಬೋದು. ರಾಯರ ಆರಾಧನೆಯ ಮೂರು ದಿನಗಳಲ್ಲಿ ಯಾವುದೇ ದಿನದಲ್ಲಿ ಈ ಸಂಕಲ್ಪ ಮುಗಿಬೇಕು, ಆ ಥರ ಹಿಡೀರಿ. ಬೇರೆ ಎಲ್ಲ ಸಮಯಗಳಿಗಿಂತ ಈ ಸಮಯದಲ್ಲಿ ನೀವು ಈ ಸಂಕಲ್ಪ ಕೈಗೊಂಡಾಗ ಆದಷ್ಟು ಬೇಗ ನಿಮ್ಮ ಆಸೆಗಳು ಈಡೇರುತ್ತೆ. ಮೊದಲನೇ ದಿನ ಅಂದರೆ ನೀವು ವ್ರತ ಪ್ರಾರಂಭ ಮಾಡೋದಕ್ಕೆ ಮ್ಯಾಕ್ಸಿಮಮ್ ಆದಷ್ಟು ಗುರುವಾರ ಬರೋ ಹಾಗೆ ನೋಡ್ಕೊಳ್ಳಿ. ಅಂದರೆ ವ್ರತ ಪ್ರಾರಂಭವನ್ನು ಗುರುವಾರ ಮಾಡೋದಕ್ಕೆ ಟ್ರೈ ಮಾಡಿ. ಆಗಿಲ್ಲ ಅಂತಂದರೆ ಬೇರೆ ದಿನ ಮಾಡ್ಬೋದು, ತೊಂದರೆ ಇಲ್ಲ. ಈ ವ್ರತವನ್ನು ಗಂಡಸರು ಬೇಕಾದರೂ ಮಾಡ್ಬೋದು ಮತ್ತು ಹೆಂಗಸರು ಬೇಕಾದರೂ ಮಾಡ್ಬೋದು. ಹದಿನೆಂಟು ಅಥವಾ ಇಪ್ಪತ್ತೊಂದು ದಿನ ಮನೆಯಲ್ಲಿ ಯಾವುದೇ ಕಾರಣಕ್ಕೂ ಮಾಂಸಾಹಾರ ಮಾಡಬಾರ್ದು, ನೀವು ಹೊರಗಡೆ ತಿನ್ನಬಾರ್ದು. ಮೊದಲನೇ ದಿನದ ಪೂಜೆ ದಿನ ರಾಯರ ಫೋಟೋ ಒರೆಸಿ ಗಂಧ ಹಚ್ಚಿ ಹೂ ಹಾಕಿ ನೀವು ಸಂಕಲ್ಪ ಮಾಡ್ಕೋಬೇಕು. ಈ ಸಂಕಲ್ಪ ಮಾಡ್ಕೊಳ್ಳೋದೇ ಈ ವ್ರತದ ವಿಶೇಷ. ಮಂತ್ರಾಲಯದ ಒಂದೆರಡು ಕಾಳು ಅಕ್ಷತೆಯನ್ನು ಕೈಯಲ್ಲಿ ಹಿಡ್ಕೊಂಡು ಏನಂತ ಸಂಕಲ್ಪ ಮಾಡ್ಕೋಬೇಕು? ಮೊದಲು ರಾಯರಲ್ಲಿ ನಿಮ್ಮ ಕಷ್ಟ ಅಥವಾ ಏನಕ್ಕೋಸ್ಕರ ನೀವು ಈ ಸಂಕಲ್ಪ ಮಾಡ್ತಾ ಇದ್ದೀರಾ ಅಥವಾ ಈ ವ್ರತ ಹಿಡಿತಾ ಇದ್ದೀರಾ ಅಂತ ಮೊದಲು ಹೇಳ್ಕೊಳ್ಳಿ. ಹೇಳ್ಕೊಂಡು ಆರಾಧನೆ ಮುಗಿದಂತಹ ನಲವತ್ತೆಂಟು ದಿನಗಳ ಒಳಗಾಗಿ ನಮ್ಮ ನಾವೀಗ ಏನಂತ ಸಂಕಲ್ಪ ಮಾಡಿಕೊಂಡು ಈ ವ್ರತ ಈ ಮಾಡ್ತಾ ಇದ್ದೀವಿ, ಆ ಇಚ್ಛೆ ಕೈಗೂಡಿದ್ರೆ, ಆ ಕಾರ್ಯಗಳೆಲ್ಲ ನೆರವೇರಿದ್ರೆ ಆರಾಧನೆ ಮುಗಿದಂತಹ ನಲವತ್ತೆಂಟು ದಿನಗಳ ಒಳಗಾಗಿ ನೀವು ಮಂತ್ರಾಲಯ ದರ್ಶನ ಮಾಡ್ತೀನಿ ಅಂತ ಹೇಳಿ ಸಂಕಲ್ಪ ಮಾಡ್ಕೋಬೇಕು. ಇದು ಈ ವ್ರತದ ವಿಶೇಷ. ಮಂತ್ರಾಲಯದ ಅಕ್ಷತೆಯನ್ನು ಕೈಯಲ್ಲಿ ಹಿಡಿಬೇಕು. ವ್ರತ ಮುಗಿದ್ ಮುಗ್ದೋಗುತ್ತೆ ನಿಮ್ಮದು. ಮೂರು ದಿನದ ಆರಾಧನೆ ನಡೆಯೋ ಸಮಯಕ್ಕೆ ನಿಮ್ಮ ವ್ರತ ಮುಗಿಯುತ್ತೆ. ಆ ವ್ರತ ಮುಗಿಯೋ ಅಷ್ಟು ಮುಗಿಯೋ ಅಷ್ಟರಲ್ಲಿ ಅಥವಾ ನಿಮ್ಮ ವ್ರತ ಮುಗಿದು ಸ್ವಲ್ಪ ದಿನ ಕಾಲಾವಕಾಶ ಇರುತ್ತೆ, ಆ ಟೈಮ್ ಒಳಗಡೆ ನನ್ನ ಸಂಕಲ್ಪ ಈಡೇರಿದ್ರೆ ಆರಾಧನೆ ಮುಗಿದ ನಲವತ್ತೆಂಟು ದಿನಗಳ ಒಳಗಾಗಿ ಮಂತ್ರಾಲಯ ದರ್ಶನ ಮಾಡ್ತೀವಿ, ಅಲ್ಲಿ ಬಂದು ನಮ್ಮ ಕೈಲಾದ ಸೇವೆ ಸಲ್ಲಿಸ್ತೀವಿ ಅಂತ ಹೇಳಿ ಹರಕೆ ಮಾಡ್ಕೊಳ್ಳಿ. ಇದು ನಿಮ್ಮೆಲ್ಲ ಕಷ್ಟ ಕಳೆದು ನಿಮ್ ನಿಮ್ಮ ಸಂಕಲ್ಪ ಕೈಗೂಡೋದಕ್ಕೆ ಇದು ದಾರಿ ಮಾಡುತ್ತೆ ಈ ಹರಕೆ.
ವ್ರತ ಮಾಡುವಾಗ ಯಾವುದೇ ಕಾರಣಕ್ಕೂ ಹದಿನೆಂಟು ಅಥವಾ ಇಪ್ಪತ್ತೊಂದು ದಿನ ಮನೆಯಲ್ಲಿ ನಾನ್ ವೆಜ್ ಮಾಡಬೇಡಿ, ಮತ್ತು ನೀವು ಹೊರಗಡೆ ಸೇರಬೇಡಿ, ಸೇವನೆ ಮಾಡಬೇಡಿ, ಸಾರಿ. ರಾಯರ ಎದುರಿಗೆ ಹದಿನೆಂಟು ದಿನವೂ ನೀವು ಎರಡು ತುಪ್ಪದ ದೀಪವನ್ನು ಹಚ್ಚಲೇಬೇಕು ಕಡ್ಡಾಯವಾಗಿ. ಮತ್ತು ರಾಯರಿಗೆ ಏಕಾದಶಿಯನ್ನು ಹೊರತುಪಡಿಸಿ ಉಳಿದಂತೆ ನೈವೇದ್ಯ ಪ್ರತಿದಿನ ಇಡಲೇಬೇಕು. ಅಂದರೆ ಬೇಯಿಸಿದ್ದೇ ಆಗಬೇಕು ಅಂತೇನಿಲ್ಲ, ಒಂದು ಲೋಟ ಹಾಲು, ಕಲ್ ಸಕ್ಕರೆನೋ ಹಣ್ಣೋ ನಿಮ್ಗೇನು ತೋಚುತ್ತೋ ನೈವೇದ್ಯವನ್ನು ಇಡಿ. ಪ್ರತಿನಿತ್ಯ ನೀವು ಮೊದಲು ಮನೆಯಲ್ಲಿ ಹಚ್ಚುವಂತಹ ಎರಡು ದೀಪವನ್ನು ಮೊದಲು ಹಚ್ಚಬೇಕು. ನಿಮ್ಮ ಕುಲದೇವರಿಗೆ, ಬೇರೆ ದೇವರುಗಳಿಗೆಲ್ಲ ನಮಸ್ಕಾರ ಮಾಡ್ಕೊಂಡಾದ್ಮೇಲೆ ನಂತರ ರಾಯರ ಮುಂದೆ ಇರುವಂತಹ ಎರಡು ತುಪ್ಪದ ದೀಪವನ್ನು ಅಂಟಿಸಿ ಪ್ರತಿನಿತ್ಯವೂ ಸಹ ಹದಿನೆಂಟು ಅಥವಾ ಇಪ್ಪತ್ತೊಂದು ದಿನವೂ ಸಹ ರಾಯರ ಅಷ್ಟೋತ್ತರ ಹೇಳ್ಕೋಬೇಕು. ಅದ್ರ ಜೊತೆಗೆ ಇನ್ನೊಂದು ವಿಶೇಷ ಅಂದರೆ ಪ್ರತಿನಿತ್ಯವೂ ರಾಯರ ಗಾಯತ್ರಿ ಮಂತ್ರವನ್ನು ಪಾರಾಯಣೆ ಮಾಡಬೇಕು. ರಾಯರ ಗಾಯತ್ರಿ ಮಂತ್ರವನ್ನು ಒಂಬತ್ತು ಸರ್ತಿ, ಹನ್ನೊಂದು ಸರ್ತಿ ಈ ರೀತಿ ಹೇಳ್ಕೋಬೇಕು. ಅಷ್ಟೋತ್ತರ ಮುಗಿದ ಕೂಡಲೇ ನೀವು ಪ್ರತಿನಿತ್ಯವೂ ಸಹ ಏನು ಮಾಡಬೇಕು ಅಂದರೆ ಎರಡು ತುಪ್ಪದ ಬತ್ತಿಯನ್ನು ನೆನೆಸಿಟ್ಕೊಂಡು ರಾಯರಿಗೆ ಅಷ್ಟೋತ್ತರ ಅಥವಾ ಈ ಮಂತ್ರ ಪಾರಾಯಣ ಮುಗಿದ ತಕ್ಷಣ ಎರಡು ತುಪ್ಪದ ಬತ್ತಿಯಿಂದ ರಾಯರಿಗೆ ಆರತಿಯನ್ನು ಮಾಡಿ. ಇದು ಪೂಜೆ ಮಾಡುವಂತಹ ವಿಧಾನ. ಈ ವ್ರತದ ಸಂದರ್ಭದಲ್ಲಿ ಗಂಡ ಹೆಂಡತಿ ಸೇರೋ ಹಾಗಿಲ್ಲ. ಮತ್ತು ಸಾಮಾನ್ಯವಾಗಿ ಈ ವ್ರತ ಮಾಡುವಂತಹ ಸಂದರ್ಭದಲ್ಲಿ ಸಾಮಾನ್ಯವಾಗಿ ನಿಮಗೆ ಮಧ್ಯೆ ಎರಡು ಗುರುವಾರ ಸಿಗುತ್ತೆ. ಗುರುವಾರ ದಿನ ನೀವು ಎಷ್ಟು ಅಲಂಕಾರ, ವಿಶೇಷ ನೈವೇದ್ಯ ಎಲ್ಲ ಇಟ್ಟು ಪೂಜೆ ಮಾಡ್ತೀರೋ ಅಷ್ಟು ನಿಮಗೆ ಬೇಗ ಸಂಕಲ್ಪಗಳು ಈಡೇರುತ್ತೆ. ಗುರುವಾರದಂದು ಆದಷ್ಟು ಸ್ವಲ್ಪ ರಾಯರಿಗೆ ಹಣ್ಣುಗಳ ನೈವೇದ್ಯ ಮಾಡೋದು, ರಾಯರಿಗೆ ಪ್ರಿಯವಾದಂತಹ ವಿಶೇಷವಾದಂತಹ ನೈವೇದ್ಯವನ್ನು ಮಾಡೋದು. ಮತ್ತು ಗುರುವಾರದೊತ್ತು ಕಾಯಿ ಹೊಡೀರಿ. ಕಾಯಿಯನ್ನು ಹೊಡೆದು ಮಠಕ್ಕೆ ಭೇಟಿ ನೀಡಿ ಎಷ್ಟು ಆಗುತ್ತೆ ನೀವು ಅಷ್ಟು ಸೇವೆಯನ್ನು ರಾಯರಿಗೆ ಸಲ್ಲಿಸಿ. ಇದೇ ರೀತಿ ಹದಿನೆಂಟು ದಿನ ಅಥವಾ ಇಪ್ಪತ್ತೊಂದು ದಿನ ನಿಮ್ಮ ವ್ರತದ ಮುಗಿಯುತ್ತೆ. ಮುಗಿದು ಆರಾಧನೆಯ ಮೂರು ದಿನ ನಿಮಗೆ ರಾಯರ ಸೇವೆ ಮಾಡೋದಕ್ಕೆ ಒಂದು ಸದಾವಕಾಶ ಒದಗುತ್ತೆ. ಮನೆಯಲ್ಲಿ ಆದಷ್ಟು ಎಷ್ಟು ಸಾಧ್ಯವೋ ಅಷ್ಟು ಚೆನ್ನಾಗಿ ಪೂಜೆ ಸಲ್ಲಿಸಿ, ರಾಯರಿಗೆ ನೈವೇದ್ಯಗಳನ್ನ ಮಾಡಿ ರಾಯರ ಕೃಪೆಗೆ ಪಾತ್ರರಾಗಿ. ಮಂತ್ರಾಲಯಕ್ಕೆ ನೀವು ಅಂದ್ಕೊಂಡಂತೆ ಭೇಟಿ ನೀಡಿ ಬಂದ ಮೂರು ತಿಂಗಳೊಳಗಾಗಿ ನಿಮ್ಮ ಸಂಕಲ್ಪ ಈಡೇರುತ್ತೆ. ಅಂದರೆ ಈಗ ನೀವು ಸಂಕಲ್ಪ ಮಾಡ್ಕೊಂಡಿರ್ತೀರಲ್ವಾ, ಅಷ್ಟು ದಿನಗಳು ನಿಮ್ಮ ವ್ರತ ಮುಗಿಯೋ ಒಳಗಾಗಿ ಆ ಸಂಕಲ್ಪ ಈಡೇರಿದ್ರೆ ಸಂತೋಷವಾಗಿ ಮಂತ್ರಾಲಯಕ್ಕೆ ಹೋಗ್ಬಿಟ್ಟು ಬನ್ನಿ. ಇಲ್ಲ ಆಗಿಲ್ಲ ಅಂತಂದ್ರೂ ವ್ರತ ಮುಗಿದು ಒಂದು ನಲವತ್ತೆಂಟು ದಿನಗಳ ಒಳಗಾಗಿ ನೀವು ಮಂತ್ರಾಲಯಕ್ಕೆ ಭೇಟಿ ನೀಡಿ ಬಂದ್ಬಿಡಿ. ನಿಮ್ಮ ವ್ರತ ಮುಗಿದು ಮೂರು ತಿಂಗಳ ಒಳಗಾಗಿ ಖಂಡಿತ ನಿಮ್ಮ ಸಂಕಲ್ಪ ಈಡೇರುತ್ತೆ. ಈಡೇರಿದ ಬಳಿಕ ಕೃತಜ್ಞತಾಪೂರ್ವಕವಾಗಿ ಇನ್ನೊಂದು ಸರ್ತಿ ಮಂತ್ರಾಲಯಕ್ಕೆ ಭೇಟಿ ನೀಡಿ. ನೀವೆಷ್ಟು ರಾಯರ ಸೇವೆ ಮಾಡ್ತೀರೋ ಖಂಡಿತ ನಿಮ್ಗೆ ಅಷ್ಟು ಒಳ್ಳೆಯದಾಗುತ್ತೆ, ಅದರಲ್ಲಿ ಸಂಶಯ ಬೇಡ. ನಮಸ್ಕಾರ.